ನರ ಬಲಿ ಕೊಡೋದಾದ್ರೆ ಅವ್ರು ಇವ್ರನ್ನ ಯಾಕೆ ಕೊಡಬೇಕು, ನನ್ನೇ ನಾನೇ ಬಲಿ ಕೊಡ್ತೀನಿ ಅಂತೇಳಿ ಅವರೇ ಈ ಕೆರೆಗೆ ಬಲಿ ಕೊಡ್ತಾರೆ, ಅವರೇ ಈ ಕೆರೆಗೆ ಬಲಿ ಹಾಕ್ತಾರೆ. ಮತ್ತೆ ಇದೇ ಊರಲ್ಲಿ ಇನ್ನೊಂದು ಅದ್ಭುತ ಇದೆ, ತೋರಿಸ್ತೀನಿ, ಹೋಗೋಣ ನಡ್ರಿ. ಕ್ರಿಸ್ತಿ ಶಕ ಸಾವಿರದ ಏಳುನೂರ ಅರವತ್ತರಲ್ಲಿ ಎರಡನೇ ಕೃಷ್ಣರಾಜ ಒಡೆಯರವರು ಶೃಂಗೇರಿ ಮಠಕ್ಕೆ ಈ ಊರನ್ನ ಜಹಾಗೀರಾಗಿ ನೀಡ್ತಾರೆ. ಶರಣ್ರಿ ಎಲ್ಲರಿಗೂ. ಬೆಳಿಗ್ಗೆ ಚಿಕ್ಕಮಂಗ್ಳೂರಿಂದ ಬಂದು ಈ ಚಿಕ್ಕಮಂಗ್ಳೂರಿಂದ ಜಾವಗಲ್ ಕಡೆ ಹೋಗೋ ಬಸ್ ಅನ್ನ ತಗೊಂಡ್ರೆ ಬೆಳವಾಡಿಗೆ ಬಂದು ಇಳ್ಕೋತೀವಿ. ಇಳ್ಕೊಂಡಿನಿ ಅಣ್ಣ. ಇಲ್ಲಿ ದನಕರಾಯನ ಗುಡಿ ಅಂತ ಇದೆ ಅಂತಲ್ಲ ಕೆರೆ ದಂಡೆ ಮೇಲೆ, ಎಲ್ಲಿ
ಇಲ್ಲೇ ಈ ಸೈಡ್.
ಹಿಂಗ್ ಹೋಗ್ಬೇಕಾ? ಅಲ್ಲಿ ಕಾಣಿಸ್ತಿದೆಯಲ್ಲ ಕೆರೆ, ಇದು ಬೆಳವಾಡಿ ಕೆರೆ ಅಂತ ಹೇಳಿ. ಆ, ಬೆಳವಾಡಿ ಹತ್ರನ, ಬೆಳವಾಡಿ ಊರು ಹೊರಗೈತಿ ಕೆರೆ. ಇದನ್ನ ಒಬ್ಬ ದನಕರಾಯ ಅಂತ ಇಲ್ಲಿ ಆ, ಆ, ಸ್ಥಳೀಯ ಆಡಳಿತಗಾರ ನಿರ್ಮಾಣ ಮಾಡ್ತಾರೆ ಈ ಕೆರೆನ. ಈ ದನಕರಾಯ ಅವರು ಈ ಕೆರೆಯನ್ನ ಕಟ್ಸೋವಾಗ ಈ ಕೆರೆ ಕೋಡಿ ನಿಲ್ತಾನೆ ಇರ್ತಿರ್ಲಿಲ್ವಂತೆ. ಹರ್ಕ್ ಹಂಗೆ ಎಷ್ಟೇ ಕಟ್ಸಿದ್ರು ಹಂಗೆ ಒಡ್ಕೊಂಡು ಹೋಗ್ತಾನೆ ಇತ್ತಂತೆ. ಅವಾಗ ಯಾರೋ ಒಬ್ರು ಜ್ಯೋತಿಷಿ ಅವ್ರು ಹೇಳ್ತಾರಂತೆ, ಇಲ್ಲ ಈ ಕೆರೆಗೆ ಒಂದು ನರಬಲಿ ಕೊಟ್ರೆ ಈ ಕೆರೆ ಶಾಂತಿ ಆಗ್ತದೆ ಅಂತಂದಾಗ ಜ್ಯೋತಿಷಿಯ ಮಾತನ್ನ ಕೇಳಿದಂತಹ ಈ ದನಕರಾಯ ಅವರು ನರಬಲಿ ಕೊಡೋದಾದ್ರೆ ಅವ್ರು ಇವ್ರನ್ನ ಯಾಕೆ ಕೊಡ್ಬೇಕು, ನನ್ನೇ ನಾನೇ ಬಲಿ ಕೊಡ್ತೀನಿ ಅಂತೇಳಿ ಅವರೇ ಈ ಕೆರೆಗೆ ಬಲಿ ಕೊಡ್ತಾರೆ, ಅವರೇ ಈ ಕೆರೆಗೆ ಬಲಿ ಹಾಕ್ತಾರೆ. ಇತಿಹಾಸದಲ್ಲಿ ಬೇಕಾದಷ್ಟು ಘಟನೆಗಳಿದಾವೆ. ಈ ಕೆರೆಗೆ ಹಾರ ಅನ್ನೋದು ಜಾನಪದ ಕಥನಗಳಲ್ಲಿ ಬರ್ತವೆ, ಒಂದಿಷ್ಟು ಐತಿಹಾಸಿಕ ದಾಖಲೆಗಳಲ್ಲಿ ಕೂಡ ಬರ್ತವೆ. ನರಬಲಿ ಅಂದಾಗ ಯಾರನ್ನ ತಗೊಂಡ್ಬಂದು ಬಲಿ ಕೊಟ್ಟಿರ್ತಕ್ಕಂಥ ಉದಾಹರಣೆಗಳಿದಾವೆ. ಆದ್ರೆ ಇಲ್ಲಿ ಈ ದನಕ ನಾಯಕ ಅವರು ತಾವೇ ಬಲಿ ಆಗ್ತಾರೆ ಈ ಕೆರೆಗೆ. ಹಿಂಗೆ ತಮ್ಮನ್ನೇ ತಾವು ಬಲಿ ಕೊಟ್ಟಂತಹ ದನಕರಾಯ ಅವರಿಗೆ ಇಲ್ಲಿನ ಊರವರೆಲ್ಲ ಸೇರಿ ಒಂದು ದೇವಸ್ಥಾನವನ್ನ ಕಟ್ಟಿಸ್ತಾರೆ. ಆ ದೇವಸ್ಥಾನ ಇಲ್ಲೈತ್ ನೋಡ್ರಿ, ಇದೇ ದನಕರಾಯನ ದೇವಸ್ಥಾನ. ಈಗ ಈ ದೇವಸ್ಥಾನ ಇಲ್ಲಿ ಯಾರು ಪೂಜೆ ಮಾಡಂಗಿಲ್ಲ, ಹಂಗ ಹೋಗದಾರ. ಬೀಗನು ಹಾಕ್ಯಾರ. ಒಳಗೆ ಏನೇನೈತ್ ನೋಡ್ರಿ, ಒಳಗಡೆ ಒಂದು ಮೂರ್ತಿ ಐತಿ, ಸರಿಯಾಗಿ ಕಾಣಿಸ್ತಿಲ್ಲ ಬೀಗ ಹಾಕಿರೋದ್ರಿಂದ. ದನಕರಾಯ ಊರ್ ಉಪಕಾರ ಆಗ್ಲಿ ಅಂತ ತಮ್ಮ ಜೀವನೇ ಕೊಟ್ಟು ಕೆರೆ ಕಟ್ಸಿದ್ರೆ ನೋಡ್ರಿ ನಮ್ಮೂರಿನ ಜನಗಳೆಲ್ಲ ಏನ್ ಮಾಡವ್ರೆ ಅಂತ ಬೀಡಿ ಸೇದಿ ಸಿಗರೇಟ್ ಸೇದಿ ಎಲ್ಲಿ ಬೇಕಲ್ಲಿ ಕುಡಿದು ಹಾಳು ಮಾಡ್ತಿದ್ದಾರೆ ಜಾಗನ. ನಾವ್ಯಾಕ ಇತಿಹಾಸನ ಅತಿ ಹೆಚ್ಚು ಕೊಟ್ಟು ಆಮೇಲೆ ಆಳವಾಗಿ ಓದ್ಬೇಕು ಅಂದ್ರೆ ಇದ ಕಾರಣಕ್ಕ ನೋಡ್ರಿ. ಅವಾಗಿನ ಆಡಳಿತಗಾರರು ಪಾಳೆಗಾರರು ಸ್ವಂತ ಖರ್ಚನ್ನ ಕ ಹಣವನ್ನ ಖರ್ಚು ಮಾಡಿ ಹೆಂಡ್ರು ಮಕ್ಕಳು ಆಸ್ತಿಯನ್ನ ಒತ್ತೆ ಇಟ್ಟು ರಾಜರು ಆಡಳಿತಗಾರರು ಊರ್ಗ್ ಉಪಕಾರ ಆಗ್ಲಿ ಅಂತ ಅಣೆಕಟ್ಟನ್ನ ಕಟ್ಟಿದ್ದಾರೆ, ಕೆರೆಗಳನ್ನ ಕಟ್ಟಿದ್ದಾರೆ. ಈ ತರ ಅಂತಹ ಆಡಳಿತಗಾರರಿದ್ರು ನಮ್ಮ ಆ, ರ- ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ. ಈಗಿನ ರಾಜಕಾರಣಿಗಳು ಮಾತ್ರ ಅವ್ರು ಕಟ್ಸಿರ್ತಕ್ಕಂಥ ಕೆರೆಗಳನ್ನೆಲ್ಲ ನೆಲಸಮ ಮಾಡಿ ತಮಗೆ ಹೆಂಗೆ ಬೇಕೋ ಹಂಗೆ ಲೇಔಟ್ ಮಾಡ್ಕೊಳ್ಳೋದು, ಮತ್ತೊಂದು ಗಿತ್ತೊಂದು ಮಾಡಿ ಎಲ್ಲವನ್ನು ಸರ್ವನಾಶ ಮಾಡ್ತಿದ್ದಾರೆ. ಇರಲಿ, ನಾವು ವಿದ್ಯಾವಂತರಾದವರು ಈಗೇನಾದರೂ ಜಾಗೃತರಾಗ್ತಾ ಹೋದರೆ ಮುಂದಿನ ಪರಿಸ್ಥಿತಿ ಘನಗಂಭೀರ, ಅತಿ ಭಯಂಕರ. ಮತ್ತು ಇದೇ ಊರಲ್ಲಿ ಇನ್ನೊಂದು ಅದ್ಭುತ ಇದೆ, ತೋರಿಸ್ತೀನಿ, ಹೋಗೋಣ ನಡ್ರಿ. ನಮ್ಮ ಹಿಂದೆ ಏನು ಕಾಣಿಸ್ತೈತಲ್ಲ, ಇದು ಬೆಳವಾಡಿಯ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಅಂತ, ಹೊಯ್ಸಳರ ಕಾಲದ್ದು. ಆ, ಇಲ್ಲಿಗೆ ಬಂದೇನೀಗ. ಮೋಸ್ಟ್ಲಿ ದೇವಸ್ಥಾನದ ಒಳಗಡೆ ಏನು ತೋರ್ಸೋಕ್ಕಾಗಂಗಿಲ್ಲ, ಕಂಪ್ಲೀಟ್ ಸ್ಟ್ರಿಕ್ಟ್ ಇರುತ್ತೆ. ನಾನು ಮಾತ್ರ ನೋಡ್ಬೋದು, ದೇವ್ರನ್ನ ನೋಡ್ಬೋದು, ದೇವಸ್ಥಾನದ ಒಳಗಡೆ ನೋಡ್ಬೋದು. ಇಲ್ಲಿ ಹೊರಗಡೆ ಮಾತ್ರ ನಾನು ವಿಡಿಯೋ ಮಾಡೋಕ್ಕೆ ಸಾಧ್ಯ. ನೋಡ್ತೀನಿ ಏನೇನು ಸಾಧ್ಯನೋ ಅದನ್ನು ವಿಡಿಯೋ ಮಾಡೋಕ್ಕೆ, ನಿಮಗೂ ತೋರ್ಸೋಕ್ಕೆ ಟ್ರೈ ಮಾಡ್ತೀನಿ. ಈಗ ಹೋಗ್ತೀನಿ ದೇವಸ್ಥಾನ ನೋಡೋದಕ್ಕೆ. ಈ ಗೇಟಿಂದ ನಾವು ಆ, ದೇವಸ್ಥಾನದ ಒಳಗಡೆ ಎಂಟರ್ ಆಗ್ತೀವಿ. ಸ್ವಾಗತ ಗೋಪುರ ಅಥವಾ ಸ್ವಾಗತ ಕಮಾನು. ಈ ಬೆಳವಾಡಿ ಊರೇನಿದೆಯಲ್ಲ, ಹೊಯ್ಸಳರಕ್ಕಿಂತಲೂ ಪೂರ್ವದಲ್ಲಿ ಜೈನರು ವಾಸ ಮಾಡ್ತಿದ್ದಂತಹ ಏರಿಯಾ, ಅಂದ್ರೆ ಒಂದು ಸೆಟಲ್ಮೆಂಟ್ ಆಗಿತ್ತು. ಮೊದಲಿನ ಎರಡು ಮೂಲೆಗೆ ನಾಲ್ಕು ನಾಲ್ಕು ಚರ್ಕಿ ಕಂಬಗಳಿಂದ ಇವನ್ನ ಬ್ಯಾಲೆನ್ಸ್ ಮಾಡಿದ್ದಾರೆ. ಕ್ರಿಸ್ತಿ ಶಕ ಸಾವಿರದ ಏಳುನೂರ ಅರವತ್ತರಲ್ಲಿ ಎರಡನೇ ಕೃಷ್ಣರಾಜ ಒಡೆಯರವರು ಆ, ಶೃಂಗೇರಿ ಮಠಕ್ಕೆ ಈ ಊರನ್ನ ಜಹಾಗೀರಾಗಿ ನೀಡ್ತಾರೆ. ಇಲ್ಲಿಂದ ನಾವು ಒಳಗಡೆ ಹೋಗ್ಬೇಕು. ಒಳಗಡೆ ಬಂದ್ರೆ ಆ, ನಾಲ್ಕು ಬೃಹತ್ ಕಂಬಗಳ ಆ, ಸಹಾಯದಿಂದ ಈ ಮಂಟಪವನ್ನ ನಿಲ್ಸೋಕ್ ಪ್ರಯತ್ನ ಮಾಡಿದ್ದಾರೆ. ಇದೊಂದು ನವರಂಗ ಮಂಟಪ. ಮೇಲೆ ಅರಳಿದ ಕಮಲಾಕೃತಿಯ ಆ, ಛಾವಣಿ ಅಥವಾ ಛತ್ತನ್ನು ನಾವಿಲ್ಲಿ ನೋಡ್ಬೋದು. ಇಲ್ಲೊಂದು ಶಿಲಾಶಾಸನ ಕೂಡ ಇದೆ. ಮೇ ಬಿ ಇದೇ ಶಾಲಾ ಇದೇ ಶಿಲಾಶಾಸನದ ಆಧಾರದ ಮಾಹಿತಿ ಇರಬೇಕೇನೋ ನಾನು ಹೇಳಿದ್ದು. ಮತ್ತೆ ಅಲ್ಲಲ್ಲಲ್ಲಿ ಒಂದಿಷ್ಟು ಸುಂದರವಾದ ಕೆತ್ತನೆಗಳನ್ನು ಕೂಡ ನಾವು ಈ ಆ, ಮಂಟಪದೊಳಗಡೆ ನೋಡ್ಬೋದು. ಈ ಮಂಟಪದಿಂದ ಸೊ ಇಲ್ಲಿಂದ ದೇವಸ್ಥಾನದ ವಿಶಾಲವಾದ ನೋಟ ಕಾಣಿಸ್ತದೆ. ಈಗಲೂ ಕೂಡ ಈ ದೇವಸ್ಥಾನದ ಎಲ್ಲ ಪೂಜಾ ವಿಧಿ ವಿಧಾನಗಳು ಮತ್ತು ಪೂಜಾ ಕೈಂಕರ್ಯಗಳನ್ನ ಶೃಂಗೇರಿ ಮಠದಿಂದಲೇ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಇವು ಪ್ರವೇಶ ದ್ವಾರದಲ್ಲಿರ್ತಕ್ಕಂತಹ ಎಲಿಫೆಂಟು. ಎರಡೆರಡು ದಂತಗಳನ್ನ ಈ ಆನೆಗಳಿಗೆ ಕೆತ್ತನೆ ಮಾಡಿದ್ದಾರೆ. ಹೊಯ್ಸಳರ ಅಲ ಕಲಾಕೃತಿಯ ವಿಶೇಷ ಅಂತಂದ್ರೆ ಅವರು ಆಭರಣಗಳನ್ನ ಕೆತ್ತನೆ ಮಾಡೋದು ಇದೆಯಲ್ಲ, ಅಲಂಕಾರಿಕ, ಅದು ಅದ್ಭುತ. ಈಗ ಆನೆ ಮೇಲೆ ನೋಡಿ, ಸರಪಳಿ, ಗೆಜ್ಜೆ ಸರ, ಗಂಟೆ ಸರ, ಹಗ್ಗ, ಅದನ್ನ ಕಟ್ಟಿರೋ ಸ್ಟೈಲು ಎಲ್ಲವೂ ನ್ಯಾಚುರಲ್ ಆಗಿ ಅವರು ಕೆತ್ತನೆಯನ್ನ ಮಾಡ್ತಾರೆ. ನೋಡಿ, ಎರಡು ಕೋರೆಗಳನ್ನ ಆ ಆನೆಗೆ ಕೆತ್ತನೆ ಮಾಡಿರೋದನ್ನ ನಾವು ಇಲ್ಲಿ ಕಾಣಬಹುದು. ವಿಶೇಷ ಇದು. ಇದು ಒನ್ ಆಫ್ the ಗರ್ಭಗುಡಿ. ಇದು ಇದು ಒಂದು ಗರ್ಭಗುಡಿಯ ಅಲಂಕಾರಿಕ ಪಟ್ಟಿ. ನಾವು ಮುಖಮಂಟಪದ ಒಳಗಡೆ ಬಂದ್ರೆ ಒಳಮುಖದಲ್ಲಿ, ಸುಖಾಸಿನಿ ಒಳಮುಖದಲ್ಲಿ ಎಲಿಫೆಂಟ್ಗಳಿದಾವೆ. ಒಟ್ಟು ಇಪ್ಪತ್ತ ಎರಡು ಕಂಬಗಳ ಸಹಾಯದಿಂದ ಇದನ್ನ ನಿಲ್ಲಿಸಿದ್ದಾರೆ. ಈ ತರ ಎಲಿಫೆಂಟ್ಗಳನ್ನ ನಾವು ನೋಡ್ಬೋದು ಸುಖಾಸಿನಿಯ ಒಳಗಡೆ. ಇದರಲ್ಲಿ ಇಪ್ಪತ್ತೆರಡು ಕಂಬಗಳಲ್ಲಿ ಎರಡು ಕಂಬ ನಕ್ಷತ್ರ ಆಕಾರದಲ್ಲಿದ್ರೆ ಇನ್ನು ಮಿಕ್ಕಿರೋವೆಲ್ಲವೂ ಚರಕಿ ಆಕಾರದಲ್ಲಿದ್ದಾವೆ. ಸೊ ಒಳಗಡೆ ಫೋಟೋ ಸ್ಟ್ರಿಕ್ಟ್ಲಿ ಅಲೌಡ್ ಇಲ್ಲ. ಸೊ ಎಷ್ಟು ಸಾಧ್ಯನೋ ಅಷ್ಟು ಮಾತ್ರ ನನಗೆ ಇಲ್ಲಿ ತೋರ್ಸಕ್ ಸಾಧ್ಯ, ಇಷ್ಟು ಮಾತ್ರ. ಅದ್ಭುತವಾಗಿದೆ ದೇವಸ್ಥಾನ ಒಳಗಡೆ ಮಾತ್ರ. ಕಂಬಗಳಂತೂ ಸೋ ನೈಸ್, ಶೈನಿಂಗ್ ಆಕಾರದಲ್ಲಿ ಈ ಕಂಬಗಳನ್ನು ನಾವು ನೋಡ್ಬೋದು. ದೇವಸ್ಥಾನದ ಇನ್ನೊಂದು ವಿಶೇಷ ಅಂತಂದ್ರೆ ಇಲ್ಲಿರ್ತಕ್ಕಂಥ ಈ ಎರಡು ಸೀಲಿಂಗ್ ಅಂತ ಏನಿದೆ ಅವು. ದೇವಸ್ಥಾನದ ಹೊರಗಡೆ ಬಂದ್ರೆ ಈ ತರಹದ ಅಲಂಕಾರಿಕ ಕುಂಬಿಯನ್ನ ನಾವು ನೋಡ್ಬೋದು. ದೇವಸ್ಥಾನದ ಒಳಭಾಗದಲ್ಲಿ ಯಥಾ ರೀತಿಯಾಗಿ ಗರ್ಭಗೃಹಗಳು, ಸುಖಾಸಿನಿ, ನವರಂಗ ಮಂಟಪ ಮತ್ತೆ ಚೌಕಾಕಾರದ ಮಂಟಪ ಕೂಡ ಇಲ್ಲಿದೆ. ಈ ದೇವಸ್ಥಾನ ಒಂದು ತ್ರಿಕೂಟಾಚಲ ಅಂತ ಕರೀತಾರೆ ಇದನ್ನ. ಮೂರು ಗರ್ಭಗುಡಿಗಳು ಅಥವಾ ಮೂರು ದೇವಸ್ಥಾನಗಳನ್ನ ಹೊಂದಿರತಕ್ಕಂಥದ್ದು ಒಂದು ಟೆಂಪಲ್ ಕಾಂಪ್ಲೆಕ್ಸ್. ಮುಖ್ಯ ದೇವರು ವೀರನಾರಾಯಣ, ಆಮೇಲೆ ವೇಣುಗೋಪಾಲ ಮತ್ತೆ ನರಸಿಂಹನ ನರಸಿಂಹ ದೇವರುಗಳಿಗೆ ಈ ದೇವಸ್ಥಾನವನ್ನ ಅರ್ಪಣೆ ಮಾಡಿದ್ದಾರೆ.
ಇನ್ನು ದೇವಸ್ಥಾನದ ಹೊರಗಿನ ಭಿತ್ತಿಯ ಮೇಲೆ ಈ ತರದ ಹೊಯ್ಸಳರ ಶೈಲಿಯ ಉಬ್ಬು ಶಿಲ್ಪಗಳನ್ನು ನಾವು ನೋಡ್ಬೋದು. ಕಾಳಿಂಗ ಮರ್ದನ ಶಿಲ್ಪ ಇದೆ, ಆಮೇಲೆ ವರಾಹ ಶಿಲ್ಪ ಇದೆ, ಗರುಡ ದೇವನ ಶಿಲ್ಪ ಇದೆ. ನಾವು ಸಾಮಾನ್ಯವಾಗಿ ಹೊಯ್ಸಳರ ಶೈಲಿಯಲ್ಲಿ ಅಲಂಕಾರಿಕ ಪಟ್ಟಿಯನ್ನ ನೋಡ್ತೀವಿ, ಬಟ್ ಈ ದೇವಸ್ಥಾನದಲ್ಲಿ ಇಲ್ಲ, ಅಲಂಕಾರಿಕ ಪಟ್ಟಿಗಳು ಕೆಳಗಡೆ ಇಲ್ಲ. ಬಟ್ ಗೋಡೆಯ ಮೇಲೆ ಉಬ್ಬು ಶಿಲ್ಪಗಳನ್ನು ನಾವಿಲ್ಲಿ ಕಾಣ್ಬೋದು. ದೇವಸ್ಥಾನದ ಗೋಪುರಗಳೇನಿದಾವೆ ತುಂಬಾನೇ ಆಕರ್ಷಕವಾಗಿರ್ತಕ್ಕಂಥ ಗೋಪುರಗಳು, ಮೂರು ಗೋಪುರಗಳು. ಇದು ನೋಡಿ ಉಗ್ರ ನರಸಿಂಹನ ಉಬ್ಬು ಶಿಲ್ಪ. ದೇವಸ್ಥಾನದ ವಿಹಾಂಗನ ನೋಟ ಇದು ಅದ್ಭುತವಾಗಿದೆ. ಎಲ್ಲವೂ ವಿಷ್ಣುವಿನ ಅವತಾರಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ಉಬ್ಬು ಶಿಲ್ಪಗಳು. ಇಲ್ಲೊಂದು ಗರುಡ ದೇವನ್ ಕೂಡ ನಾವು ನೋಡ್ಬೋದು. ಉಗ್ರ ನರಸಿಂಹನ ಶಿಲ್ಪವನ್ನ ವಿಕಾರ ಮಾಡಿಟ್ಟಿದ್ದಾರೆ. ಇವುಗಳು ಯಾವುದೇ ಹೊರಗಿನ ದಾಳಿಯಿಂದ ಆದಂತಹದ್ದು ವಿಕಾರಗಳಲ್ಲ. ಇಲ್ಲಿಯ ಲೋಕಲ್ ಕೆಲವು ಕಿಡಿಗೇಡಿಗಳು ಅವರ ಸಾಮ್ರಾಜ್ಯವನ್ನು ಮುಗಿದ ಮೇಲೆ ಈ ತರ ಹಾಳು ಮಾಡಿರ್ತಾರೆ. ಇನ್ನೂ ಎಷ್ಟೋ ಐತಿಹಾಸಿಕ ಪುರಾವೆಗಳು ಅಥವಾ ಸ್ಮಾರಕಗಳು ನಿಧಿ ಆಸೆಗೆ ಹಾಳಾಗಿದ್ದಾವೆ. ಕೆಲವೊಂದು ಇನ್ನ ಅತ್ಯದ್ಭುತವಾಗಿ ಉಳ್ಕೊಂಡಿರೋದು ಸಂತೋಷ. ಲಭ್ಯವಿರ್ತಕ್ಕಂಥ ಮಾಹಿತಿ ಪ್ರಕಾರ ದೇವಸ್ಥಾನ ಒಂದೇ ಹಂತಕ್ಕೆ ನಿರ್ಮಾಣ ಮಾಡಿದ್ದಲ್ಲ, ಇದರ ಪೂರ್ವ ಭಾಗವನ್ನ ನಂತರದಲ್ಲಿ ಸೇರಿಸ್ತಾರೆ ಅಂತ ಮಾಹಿತಿ ಇದೆ.
ಇದು ಮುಖ್ಯ ದೇವರ ಗರ್ಭಗುಡಿ ಮತ್ತೆ ದೇವಸ್ಥಾನ. ಶಕ ಸಾವಿರದ ಒಂದು ನೂರ ಇಪ್ಪತ್ತೆಂಟು ಅಂದ್ರೆ ಕ್ರಿಸ್ತಿ ಶಕ ಸಾವಿರದ ಎರಡು ನೂರ ಆರರ ಕಾಲಕ್ಕೆ ಸೇರಿದಂತಹ ಹೊಯ್ಸಳರ ಶಾಸನದಲ್ಲಿ ಈ ದೇವಸ್ಥಾನದ ಉಲ್ಲೇಖ ಇದೆ. ಆ ಪ್ರಕಾರ ಹೇಳೋದಾದ್ರೆ ಕ್ರಿಸ್ತಿ ಶಕ ಸಾವಿರದ ಎರಡು ನೂರ ಆರಕ್ಕಿಂತಲೂ ಹಿಂದೆ ಈ ದೇವಸ್ಥಾನದ ಅಸ್ತಿತ್ವದಲ್ಲಿತ್ತು ಅಂತ ಮಾಹಿತಿ ಇದೆ. ಇದು ಮುಖ್ಯ ಗರ್ಭಗುಡಿಯ ಗೋಪುರ. ಇನ್ನುಳಿದಂತೆ ಎರಡು ಗರ್ಭಗುಡಿಗಳ ಗೋಪುರ ಮತ್ತೆ ಮುಖ್ಯ ಗರ್ಭಗುಡಿ ಗೋಪುರಗಳನ್ನ ನಿರ್ಮಾಣ ಮಾಡೋದಕ್ಕೆ ಸೋಪ್ ಸ್ಟೋನ್ ಅನ್ನ ಬಳಕೆ ಮಾಡ್ಕೊಂಡಿದ್ದಾರೆ. ಕೀರ್ತಿ ಮುಖದ ಅಲಂಕಾರಗಳು, ವಿಷ್ಣುವಿನ ಅವತಾರ ಸೇರಿದಂತೆ ಅದ್ಭುತವಾದ ಗೋಪುರಗಳನ್ನ ನಾವಿಲ್ಲಿ ನೋಡಬಹುದು. ಇದು ಇನ್ನೊಂದು ಗರ್ಭಗುಡಿ, ಅದರ ಹೊರಗಿರ್ತಕ್ಕಂತಹ ಉಬ್ಬು ಶಿಲ್ಪಗಳಿವು. ಅಲ್ಲಿ ಮದನ, ಆಮೇಲೆ ಗರುಡ ದೇವ, ವರಾಹ, ಇಲ್ಲಿ ಗೋವರ್ಧನಗಿರಿ ಎತ್ತಿರ್ತಕ್ಕಂತಹ ಗೋವರ್ಧನ ಅಥವಾ ಕೃಷ್ಣ, ಇದು ಅರ್ಜುನ ಮೀನಿನ ಕಣ್ಣಿಗೆ ಬಾಣ ಬಿಟ್ಟಿರ್ತಕ್ಕಂಥದ್ದು. ಇದು ಆ ದೇವರ ಗರ್ಭಗುಡಿಯ ಗೋಪುರ ಇದು. ಮತ್ತೆ ಅದರ ಕೆಳಗಡೆ ಇರ್ತಕ್ಕಂತಹ ಉಬ್ಬು ಶಿಲ್ಪಗಳು, ವಿಷ್ಣು, ವರಾಹ, ಉಗ್ರ ನರಸಿಂಹ ಮತ್ತೆ ಅವರ ಸಹಾಯಕಿಯರು ಎಲ್ಲ ಶಿಲ್ಪಗಳನ್ನ ಇಲ್ಲಿ ಕೆತ್ತಿದನೆ ಮಾಡಿದ್ದಾರೆ. ಇದು ನೋಡಿ ಗರುಡ ದೇವ, ಕಾಳಿಂಗ ಮರ್ದನ ಪ್ರಸಂಗ ಇದು, ಗೋಪಾಲ. ಇದು ಇವುಗಳ ಮಧ್ಯ ಇದೊಂದು ಶಿಲ್ಪ ನನಗೆ ವಿಚಿತ್ರ ಅನ್ನಿಸ್ತು. ಮೋಸ್ಟ್ಲಿ ಇದು ಓರ್ವ ತೀರ್ಥಂಕರರ ಉಬ್ಬು ಶಿಲ್ಪ ಇದು. ಯಾರ್ದು ಅಂತ ನನಗೆ ಐಡೆಂಟಿಫೈ ಮಾಡಕ್ ಆಗ್ಲಿಲ್ಲ. ಬಟ್ ಇದು ಹೆಂಗ್ ಸೇರ್ತು ಅಂತ ಗೊತ್ತಿಲ್ಲ. ನಾನು ಮೊದಲೇ ಹೇಳ್ದಂಗೆ ಇದು ಕೂಡ ಒಂದು ಮೊದಲೇ ಜೈನರ ಸೆಟಲ್ಮೆಂಟ್ ಏರಿಯಾ ಆಗಿತ್ತು ಇದು.
ಇನ್ನು ಇದು ಸುಖಾಸಿನಿಯ ಹೊರಗಿನ ಭಾಗ. ಅಲ್ಲೂ ಕೂಡ ವಿವಿಧ ಆಕೃತಿಗಳನ್ನು ನಾವಿಲ್ಲಿ ಕಾಣಬಹುದು. ಇದು ಇನ್ನೊಂದು ಗರ್ಭಗುಡಿಯ ಗೋಪುರ ಮತ್ತೆ ಅದರ ಮುಂದುವರೆದ ಕುಂಬಿ ಅಲಂಕಾರಿಕ ಪಟ್ಟಿ. ಇದು ಬ್ಯೂಟಿಫುಲ್, ಇದು ನೋಡೋದಕ್ಕೆ ಮಾತ್ರ. ಇದು ಮತ್ತೊಂದು ಗರ್ಭಗುಡಿಯ ಸುಖಾಸಿನಿಯ ಹೊರಗಿನ ಭಾಗ. ಇಲ್ಲಿ ವಿವಿಧ ಪ್ರಸಂಗಗಳನ್ನು ನಾವು ಅರ್ಥ ಮಾಡ್ಕೋಬಹುದು, ಬಟ್ ಗೊತ್ತಿರಬೇಕು ಯಾವ್ಯಾವ್ದು ಏನು ಅಂತ. ಇದು ನೋಡಿ, ಗೋಪಾಲ ಕೊಳಲನ್ನು ಊದ್ತಿರ್ತಕ್ಕಂಥದ್ದು. ಇಲ್ಲಿ ಕೃಷ್ಣನ ಕೆಲವು ಬಾಲ್ಯದಕ್ಕೆ ಸಂಬಂಧಿಸಿದಂತಹ ಉಬ್ಬು ಶಿಲ್ಪಗಳನ್ನು ನಾವಿಲ್ಲಿ ಕಾಣಬಹುದು. ನೋಡಿ, ಗೋವರ್ಧನ ಗಿರಿಯನ್ನ ಎತ್ತಿರ್ತಕ್ಕಂಥದ್ದು. ಕಾಳಿಂಗ ಮರ್ದನ ಪ್ರಸಂಗ ಇದೆ. ಸೊ ಇದಿಷ್ಟು ಇವತ್ತಿನ ಪ್ರವಾಸ. ಐತಿಹಾಸಿಕವಾದಂಥದ್ದು ಒಂದು ದೇವಸ್ಥಾನ. ಮಕ್ಕಳನ್ನ ಕರ್ಕೊಂಡ್ ಬಂದಾಗ ಎಲಿಫೆಂಟ್ ಮೇಲೆ ಕೂರ್ಸೋದು, ಫೋಟೋ ತೆಗೆಯುವಂಥದ್ದು ಮಾಡಕ್ ಹೋಗ್ಬೇಡಿ. ತುಂಬಾ ಚೆನ್ನಾಗಿದೆ. ಈ ಕಡೆ ಬಂದಾಗ ಒಂದ್ಸರಿ ವಿಸಿಟ್ ಮಾಡಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ರೀ. ಯೂಟ್ಯೂಬ್ ಚಾನಲ್ ಸಿಕ್ಕಂತ ಸಂಚಾರ ನೋಡ್ತೀರಿ. ಜೈ ಕರ್ನಾಟಕ, ಜೈ ಶಂಕ್ರಿ, ಜೈ ಜೈ ಶಂಕ್ರಿ.